ಅನ್ನೋದು. ನಾಲ್ಕನೇದು, ಬಂಧುಗಳಲ್ಲೇ ಆಗಲಿ ಮಿತ್ರರಲ್ಲೇ ಆಗಲಿ ಅಳತೆ ನೋಡಿ ಸಲಿಗೆಯಿಂದ ಇತ್ತು ಅಂತಂದ್ರೆ ವಿಶ್ವಾಸ ಶಾಶ್ವತವಾಗಿರುತ್ತೆ ಅನ್ನೋದು.
ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಕನ್ನಡದ ಪ್ರಾಚೀನ ನಾಟಕ ಶಾಲೆಗಳು ಹಾಗೂ ಕನ್ನಡದಲ್ಲಿ ನಾಟಕದ ಪ್ರಾಚೀನತೆಯ ಬಗ್ಗೆ ಮತ್ತು ಅದರ ಮಾಡುವ ಶಾಲೆಗಳ ಬಗ್ಗೆ, ಅಂದರೆ ಪ್ರಾಚೀನ ಶಾಲೆಗಳ ಬಗ್ಗೆ ನಾವು ಹೇಳಲು ನಿಮಗೆ ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಕನ್ನಡ ನಾಡಿನಲ್ಲಿ ಹಿಂದೆ ಅನೇಕ ನಾಟಕ ಶಾಲೆಗಳಿದ್ದು ತಿಳಿಯಲು ಆಧಾರಗಳಿವೆ. ಮೈಸೂರಿನ ಕಂಠೀರವ ಸರಸರಾಜರ 1638ರಲ್ಲಿ ಉಗಮವಾಯಿತು. ಅರಮನೆಯಲ್ಲಿ ಮನೋಹರವಾದ ನಾಟಕ ಶಾಲೆ ಇತ್ತೆಂದು ಆ ರಾಜರ ಚರಿತ್ರೆಯನ್ನು ರಚಿಸಿದ ಗೋವಿಂದ ವೈದ್ಯ ತನ್ನ ಕಾವ್ಯದಲ್ಲಿ ಹೇಳಿದ್ದಾರೆ. ರಚಿಸಿದ ಹಾಗೂ ಗೋವಿಂದ ಅವರು ಹೇಳಿರುವ ಮಾಹಿತಿಯಂತೆ ಕೆಳದಿಯ ವೆಂಕಟಪ್ಪ ನಾಯಕ 1582ರಲ್ಲಿ ರಚನೆವಾಯಿತು. ತನ್ನ ಇಕ್ಕೇರಿಯ ಮನೆಯೊಳ್ ಚಿತ್ರಕರ್ ರಚನಾ ಕೌಶಲ್ಯದಿಂದ ನಾಟಕಶಾಲೆಯಂ ನಿರ್ಮಿಸಿದರು ಎಂದು ಹೇಳಲಾಗಿದೆ. ಲಿಂಗಣ್ಣ ಕವಿಯ ಕೆಳದಿನ ವಿಜಯದಲ್ಲಿ ಖಚಿತವಾದ ಮಾತಿದೆ. ಅದಕ್ಕಿಂತ 100 ವರ್ಷಗಳ ಹಿಂದೆ ಕವಿ ರತ್ನಾಕರವರ್ಣಿ ತನ್ನ ಭರತವೇಷ ವೈಭವ ಕಾವ್ಯದ ಪೂರ್ವ ನಾಟಕ ಸಂಧಿ, ಉತ್ತರ ನಾಟಕ ಸಂಧಿಗಳಲ್ಲಿ ಶೃಂಗಾರಮಯವಾದ ನಾಟಕಶಾಲೆಯ ವರ್ಣನೆಯನ್ನು ಕೊಡುತ್ತಾನೆ. ವಿಜಯನಗರ ಸಾಮ್ರಾಜ್ಯದ ಸಂಪತ್ಸಮೃದ್ಧಿಯ ಕಾಲದಲ್ಲಿಯಂತಹ ಕೃಷ್ಣದೇವರಾಯರ ರಾಜಧಾನಿಯಲ್ಲಿದ್ದ ಪಟ್ಟಣದ ನಾಟಕಶಾಲೆಯಲ್ಲಿದ್ದ ಇಕ್ಕೇರಿ, ತಂಜಾವೂರು ಮೊದಲಾದ ಪ್ರಾದೇಶಿಕ ಕೇಂದ್ರಗಳಲ್ಲೂ ರತ್ನ ಖಚಿತವಾದ ಅಲಂಕಾರಗಳನ್ನು ಹೊಂದಿದ ನಾಟಕಶಾಲೆಗಳೆಂದು ಬಿ.ಎ. ಸಾಲೆತೊರೆಯವರು ಹೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆಲ್ಲಕ್ಕಿಂತ ಹಿಂದೆ 1455ರಲ್ಲಿ, ಅಂದರೆ 1045ರಲ್ಲಿ ಧಾರವಾಡದ ಸಮೀಪದ ಮುಳಗುಂದದಲ್ಲಿ ನಿಲ್ಲಿಸಿದ ಇಂದಿಗೂ ಬಿಸಿಲು ಮಳೆ ಗಾಳಿಗಳಿಗೆ ಮೈಯೊಡ್ಡಿ ನಿಂತಿರುವ ದೊಡ್ಡದೊಂದು ಶಿಲಾಫಲಕ ಶ್ರೀಮನ್ನ ಹಾಸನಮಂ ಮಾರ್ತಾಂಡಯಂ ತಮ್ಮ ಮುತ್ತಯ್ಯನಂ ಮಾಡಿಸಿದ ಬಸದಿಯಂ ಪಡಸಿಲಿಸಲಿ ನಾಟಕಶಾಲೆಯಂ ಮಾಡಿಸಿ ತನ್ನ ಕೀರ್ತಿ ಶಿಲಾಸ್ತಂಭವು ಅಚರ್ತಕವಾಗಿದೆ ಎಂಬ ನಿಲ್ಲಿಸಿದೆ ಎಂದು 11ನೇ ಶತಮಾನದ ಕನ್ನಡ ನಾಟಕಶಾಲೆಯಲ್ಲಿ ಕಥೆಯನ್ನು ಹೇಳುತ್ತದೆ. ಸ್ನೇಹಿತರೆ, ನಾವು ಇದರಿಂದಾಗಿ ನಮ್ಮ ಕರ್ನಾಟಕದ ನಾಟಕದ ಪ್ರಾಚೀನತೆಯನ್ನು ಹೇಳುವುದಾದರೆ, ನಾಟಕ ಎಂಬ ಮಾತು ಕನ್ನಡ ನಾಡಿನಲ್ಲಿ ತುಂಬ ಹಳೆಯದು. ಗೋವಿಂದ ವೈದ್ಯ ರತ್ನಾಕರವರ್ಣಿಗಳು ಕೃತಿಗಳಲ್ಲಿ ನಾಟಕ ಎಂಬ ಪದವು ನಾಟಕದ ವರ್ಣನೆಯೂ ಕಂಡುಬರುತ್ತವೆ. 17ನೇ ಶತಮಾನದ ಆದಿಭಾಗದಲ್ಲಿದ್ದ ಭಟ್ಟಳ ಕಳಂಕ ಕಾವ್ಯನಾಟಕ ಅಲಂಕಾರ ಶಾಸ್ತ್ರ ವಿಷಯಣಶ್ಚ ಭುವನಾಶಂ ಗ್ರಂಥಾಯಶಂ ಭಾಷಾಕೃತಿ ಮುಸ್ಲಿಂ ಮತ್ತು ಮನಃಶಾಸ್ತ್ರ ಎಂದು ಬರೆದಿದ್ದಾನೆ. ಕುಮಾರವ್ಯಾಸ ಕವಿ ನಾಟಕ ಎಂಬ ಮಾತನ್ನು ಅನೇಕ ಕಡೆಗಳಲ್ಲಿ ಉಪಯೋಗಿಸಿದ್ದಾನೆ. ಬಸವ ಪುರಾಣವನ್ನು ರಚಿಸಿದ ಭೀಮಕವಿ ಶೃಂಗಾರಗೊಂಡ ಒಡವೆಗಳಿಂದ ಅಲಂಕೃತವಾಗಿ ನಾಟಕಗಳಲ್ಲಿರುವ ರೀತಿಯೊಳಗೆ ನಡಿತಂದ ಚತುರಿ ಎಂಬ ಪದವನ್ನು ವರ್ಣಿಸಿದ್ದಾರೆ.
ಸ್ನೇಹಿತರೆ, ಶೃಂಗಾರ ರತ್ನಾಕರವನ್ನು ರಚಿಸಿದ ಕವಿ ಕಾಮದೇವನು ಪೆಳ್ಬಿನಿಯಸ್ ನಾಟಕಗಳಂತಹ ಪಡೆದಿಲ್ಲದ ಬರ್ಕುಮೆ ಎಂದು ನಾಟಕದ ಬಗ್ಗೆ ನುಡಿದಿದ್ದಾರೆ. ಮಹಾದೇವಿ, ರೂಪಾದೇವಿ ಎಂಬ ರಾಣಿಯರು ಸೀತೆ ರಾಮರಾಗಿ ಕೃತಕ ನಾಟಕವನ್ನಾಡಿದರೆ ರೀತಿಯನ್ನು ಪಂಚತಂತ್ರ ಕೃತಿಕಾರ ದುರ್ಗಾಸಿಂಹ ತಿಳಿಸಿದ್ದಾರೆ. ಹೆಸರಾಂತ ಹೊಯ್ಸಳ ದೊರೆ ವೀರಬಲ್ಲಾಳ ಕಲಾವಂತನಾದ ನಟನಾಗಿದ್ದನು ಎಂದು ಸೊರಬದ ಶಿಲಾಶಾಸನದಲ್ಲಿ 1208ರಲ್ಲಿ ಹೇಳಿದೆ. ನೀಲಾಂಜನೇಯ ನಾಟಕ ಮಾಡುವುದರ ಬಣ್ಣನೆ ಪರಂಪರೆ ಆದಿಪುರಾಣದಲ್ಲಿದೆ. ಪೊನ್ನಕವಿ ತನ್ನ ಶಾಂತಿಪುರಾಣದಲ್ಲಿ ಚಂದ್ರೋದಯವನ್ನು ನಾಟಕಗಳಲ್ಲಿ ಹೋಲಿಸುತ್ತದೆ. ನಕ್ಷತ್ರಗಳು ಸೂತ್ರಧಾರ ಪುಸಂದ ಪುಷ್ಪಗಳಿಂದ ಸರಿದು ಹೋಗುತ್ತಿರುವ ಕತ್ತಲೆಯ ಮಲೆ ಹೊತ್ತಿರುವ ತೆರೆಯಲ್ಲೊಂ ರಾತ್ರಿಯ ನಾಲ್ಕು ಪ್ರಸಂಗಗಳಲ್ಲಿ ನಾಟಕಗಳಲ್ಲಿ ಅನೇಕ ರೀತಿಯಲ್ಲಿ ವರ್ಣಿಸಿದ್ದಾರೆ. ನಾಲ್ಕು ಅಂಕಗಳು ಎಂದು ವರ್ಣಿಸಿದ್ದಾರೆ. ಅಜಿತ ಪುರಾಣದ ಕರ್ತೃ ರನ್ನ ಕವಿಯು ಕಾವ್ಯದಲ್ಲಿ ನಾಟಕದ ವಿಧಿ ವಿವರಣೆಯನ್ನು ನೋಡಬಹುದು. ನಾಟಕವೆಂಬ ಹೆಸರಿನ ಮನೋರಂಜನೆಯು ಕನ್ನಡ ನಾಡಿನ 10ನೇ ಶತಮಾನದಿಂದಲೂ ಇದ್ದಿತೆಂಬ ನಂಬಲು ಇವೆಲ್ಲ ಆಧಾರಗಳಾಗಿವೆ. ಭಾರತದ ಉಳಿದ ಭಾಷೆಗಳಲ್ಲಿ ನಾಟಕದ ಹಳೆಮೆಯ ಬಗೆಗೆ ಇಷ್ಟೊಂದು ಖಚಿತವಾದ ಆಧಾರ ಇನ್ನೂ ಸಿಕ್ಕಿಲ್ಲ ಎಂದು ಹಲವಾರು ರೀತಿಯಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಇದೇ ರೀತಿಯಾಗಿ ಕನ್ನಡದ ನಾಟಕ ಶಾಲೆಗಳು ಹಾಗೂ ಪ್ರಾಚೀನತೆಯನ್ನು ಹೇಳುವಲ್ಲಿ ನಾವು ಸ್ವಲ್ಪ ವಿಷಯದ ಬಗ್ಗೆ ಹೇಳಲು ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ಧನ್ಯವಾದಗಳು ಸ್ನೇಹಿತರೆ.